ಒಂದು ವರ್ಷದಿಂದ ಕಾರವಾರ ಇಳಕಲ್ ರಸ್ತೆ ಕಾಮಗಾರಿ ಆರಂಭಿಸದ ಬಗ್ಗೆ ಖಂಡಿಸಿ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಎಚ್ಚರಿಕೆ ನೀಡಿದರು. ಕಾರವಾರದ ಗೀತಾಂಜಲಿ ಚಿತ್ರಮಂದಿರದಿಂದ ಹಬ್ಬವಾಡ ರಸ್ತೆಯು ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ರವರ ಅವಧಿಯಲ್ಲಿ 5 ಕೋಟಿ ರೂಪಾಯಿ ರಸ್ತೆ ಕಾಮಗಾರಿ ಸ್ಯಾಂಕ್ಷನ್ ಆಗಿ ಕಾಮಗಾರಿ ಆರಂಭವಾಗಿ ಸಿಮೆಂಟ್ ರಸ್ತೆ ಪೂರ್ಣಗೊಂಡಿತ್ತು. ಅದರ ಮುಂದಿನ ಕಾಮಗಾರಿ ಡಿವೈಡರ್ ಸ್ಲಾಬ್ ಹಾಕುವುದು ಮತ್ತು ವಿದ್ಯುತ್ ದೀಪ ಅಳವಡಿಸುವುದು ಬಾಕಿ ಇತ್ತು. ಆದರೆ ಈಗ ಒಂದು ವರ್ಷ ಮುಗಿಯುತ್ತಾ ಬಂದರೂ ಕಾಮಗಾರಿ ಆರಂಭಿಸದೆ ನಿರ್ಲಕ್ಷಿಸುತ್ತಿರುವುದನ್ನು ಖಂಡಿಸಿ ರೂಪಾಲಿ ನಾಯ್ಕ್ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಕಾಮಗಾರಿಗೆ ಸಂಬಂಧಿಸಿದ ಗುತ್ತಿಗೆದಾರರು ಮತ್ತು ಇಲಾಖೆಯ ಅಧಿಕಾರಿಗಳು ಡಿವೈಡರ್ ಹಾಕುವ ಮಧ್ಯದಲ್ಲಿ ಸಿಮೆಂಟ್ ಲೇಪ್ ಹಾಕಿಸಿ ಮುಚ್ಚುತ್ತಿರುವುದನ್ನು ರೂಪಾಲಿ ನಾಯ್ಕ್ರವರು ಹಾಗೂ ಸಾರ್ವಜನಿಕರು, ನಗರಸಭೆಯ ಸದಸ್ಯರು ನಡೆಯುತ್ತಿರುವ ಕೆಲಸವನ್ನು ನಿಲ್ಲಿಸಿ ಪ್ರತಿಭಟನೆ ನಡೆಸಿದರು. ಡಿವೈಡರ್, ವಿದ್ಯುತ್ ದೀಪ ಹಾಗೂ ಚರಂಡಿ ನಿರ್ಮಾಣ ಕಾರ್ಯವನ್ನು ಆದಷ್ಟು ಶೀಘ್ರದಲ್ಲಿ ಪೂರ್ಣಗೊಳಿಸಿ ಜನತೆಗೆ ಸುಗಮ ಸಂಚಾರಕ್ಕೆ ಅನುಕೂಲ ಕಲ್ಪಿಸದಿದ್ದಲ್ಲಿ ಮತ್ತೊಮ್ಮೆ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ಸ್ಥಳದಲ್ಲಿ ಹಾಜರಿದ್ದ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಅಲ್ಲದೆ ಪ್ರತಿಭಟನೆ ನಡೆಸುವುದು ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು. ರಸ್ತೆ ನಿರ್ಮಾಣ ಕಾರ್ಯ ಮುಕ್ತಾಯವಾದರೂ ಚರಂಡಿಗೆ ಸ್ಲ್ಯಾಬ್ ಹಾಕಿ ಮುಚ್ಚುವುದು, ಡಿವೈಡರ್ ನಿರ್ಮಾಣ, ವಿದ್ಯುತ್ ದೀಪ ಅಳವಡಿಸುವ ಕಾಮಗಾರಿ ವಿಳಂಬವಾಗಿದ್ದರಿಂದ ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆಯಾಗ್ತಾ ಇದೆ. ಹಬ್ಬವಾಡ ರಸ್ತೆಯ ಡಿವೈಡರ್ನಲ್ಲಿ ವಿದ್ಯುತ್ ದೀಪ ಅಳವಡಿಸಲು ಒಟ್ಟು 3 ಕೋಟಿ ರೂಪಾಯಿಗಳ ರಸ್ತೆಯಲ್ಲಿ 27 ಲಕ್ಷ ರೂಪಾಯಿ ಇಡಲಾಗಿದೆ. ಹಬ್ಬವಾಡ ರಸ್ತೆಯ ಚರಂಡಿ ನಿರ್ಮಾಣಕ್ಕೆ ಅಗತ್ಯ ಹಣ ಇದ್ದರೂ ಈ ಕಾಮಗಾರಿ ವೇಗವಾಗಿ ನಡೆಯುತ್ತಿಲ್ಲ. ಚರಂಡಿಗೆ ಸಿಮೆಂಟ್ ಹಲಗೆಯನ್ನು ಶೀಘ್ರದಲ್ಲೇ ಮುಚ್ಚುವ ಅವಶ್ಯಕತೆ ಇದೆ. ಚಿಕ್ಕ ಮಕ್ಕಳು, ಮಹಿಳೆಯರು ಈ ಜನತೆಗೆ ಸುರಕ್ಷಿತ ಓಡಾಟಕ್ಕೆ ಅವಕಾಶ ಒದಗಿಸಬೇಕಾಗಿದೆ. ಈ ರಸ್ತೆಯ ಪಕ್ಕದಲ್ಲಿ 300 ಮೀಟರ್ ಚರಂಡಿ ನಿರ್ಮಾಣ ಆಗಿದೆ. ಆದರೆ ಸ್ಲಾಬ್ ಹಾಕುವ ಕಾರ್ಯ ಬಾಕಿ ಉಳಿದಿದೆ. ಚರಂಡಿ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿ ಹಣ ಸಹ ಬಿಡುಗಡೆಯಾಗಿದೆ. ಈ ಕೂಡಲೇ ಈ ಎಲ್ಲ ಕಾಮಗಾರಿ ಪೂರ್ಣಗೊಳಿಸುವಂತೆ ಹಾಗೂ ಮುಂದೆ ಎಪಿಎಂಸಿ ತನಕ ರಸ್ತೆ ನಿರ್ಮಾಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ರೂಪಾಲಿ ಎಸ್ ನಾಯ್ಕ್ ಆಗ್ರಹಿಸಿದ್ದಾರೆ.
MLA ಅವರು ಇದಕ್ಕೆ ಕೆಲಸ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ಇನ್ನಿತರ ಅವರು ಹೇಳ್ತಾ ಇದ್ದಾರೆ. ನಮ್ಗೆ MLA ಅವರದ್ದು ಇದು ಮಾಡಲೇಬೇಕಂತ ಇದೆ ಈ ರೋಡು. ಮತ್ತೆ ಅದಕ್ಕೆ ಡ್ರೈನ್ ಏನು ನಾವು ಸೈಡಿಗೆ ಡಿವೈಡರ್ ಅನ್ನು ಏನು ಮಾಡಿದ್ದಾರೆ, ಅದು ಮಾಡ್ಲಿಕ್ಕೆ ಕೂಡುದು ಅಂತ ಹೇಳಿದ್ದಾರೆ. ಇದಕ್ಕೆ ಲೈಟು ಕೂಡ ಕೊಟ್ಟಿದ್ದೇವೆ, ಡಿವೈಡರ್ ಕೂಡ ಇದೆ, ಅದು ಮಾಡಬಾರ್ದು ಅಂತ ಹೇಳಿದ್ದಾರೆ ಅಂತ ಹೇಳ್ಕೊಂಡು ಡಿಪಾರ್ಟ್ಮೆಂಟ್ ಅವರು ಹೇಳ್ತಾ ಇದ್ದಾರೆ. ಜನರು ಹೋಗಿ ಕೇಳಿದ್ರೆ ಜನರು ಏನ್ ಬೇಕು ಅಂತ ಅಹವಾಲು ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಇಲ್ಲಿದ್ದಾರೆ. ಅವ್ರ ಜೊತೆ ಕೂತ್ಕೊಂಡು ಮೀಟಿಂಗ್ ಮಾಡಿದ್ರೆ ಜನರು ಈ ತರ ಬೇಕು ಅಂತ ಕೇಳಿದ್ರೆ ರೋಡ್ ಅಗಲೀಕರಣ ಇಲ್ಲ, ಚಿಕ್ಕದಿದೆ, ಅದು ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತು ಕಾಜುಬಾಗ್ ರೋಡ್ ನೋಡಿ, ಇದಕ್ಕಿಂತ ದೊಡ್ಡದಿದೆ, ಚಿಕ್ಕದಿದೆ. ಕಾಜುಬಾಗ್ ರೋಡ್ ಹಿಂದಿನ ಶಾಸಕರು ಇದ್ದಾಗ ಮಾಡಿದ್ದು, ಮಧ್ಯದಲ್ಲಿ ಲೈಟ್ ಹಾಕಿದ್ದು, ಎಷ್ಟು ದೊಡ್ಡದಿದೆ ಅದನ್ನು ನೋಡಿ. ಆಮೇಲೆ ಆಯ್ತು, ಅಗಲ ಇಲ್ಲನ ಮಾಡಬೇಡಿ, ಅಲ್ಲಿ ತನಕ ಮಾಡ್ತೇವೆ 300 ಮೀಟರ್ 400 ಮೀಟರ್, ಆ ನಂತರ ನಾವು ಮಾಡೋದಿಲ್ಲ ಅಂತ ಅಲ್ಲಿ ಆ ಮೀಟಿಂಗ್ ನಲ್ಲಿ ಆಯ್ತು ಅಂತ ನಾನು ಕೇಳಿದೆ.
ಎಲ್ಲನೂ ಬಿಟ್ಟು ನಾನು ನಿನ್ನೆ ಪೇಪರ್ ಮಾಧ್ಯಮದಲ್ಲಿ ಈ ರೋಡ್ ಡಿವೈಡರ್ ಮತ್ತೆ ಮುಚ್ಚಳಿಕೆ ಆಗದೆ ಇದ್ರೆ ಸ್ಟ್ರೈಕ್ ಮಾಡ್ತೇನೆ ಅಂತ ಕೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಬೆಳಿಗ್ಗೆ ಬಂದು ಒಂದು ಲೇಪ ಹಾಕ್ಬಿಟ್ಟಿದ್ದಾರೆ ಮಧ್ಯದಲ್ಲಿ ಡಿವೈಡರ್ಗೆ. ಡಿವೈಡರ್ ಇಲ್ಲ, ಲೈಟ್ ಇಲ್ಲ, ಡ್ರೈನಿಗೆ ಮುಚ್ಚಳಿಕೆ ಇಲ್ಲ, ಅದು ಸ್ಲ್ಯಾಬು ಇಲ್ಲ, ಏನೂ ಇಲ್ಲ. ಇದು ಲೇಪ ನೋಡಿ, ಈಗ ಈಗ ತೆಗೆದ್ರೆ ಟೆಂಪ್ರವರಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ನ್ಯಾಯ? ಜನರಿಗೆ ಮತ್ತೆ ಮೋಸ ಮಾಡ್ಲಿಕ್ಕೆ ಹೊರಟಿದ್ದಾರಾ? ಕಾಂಗ್ರೆಸ್ ಸರ್ಕಾರಿನ ಇದು ಒಂದು ಗ್ಯಾರಂಟಿಗಳಿಗೆ ಹಣ ಕೊಡಿಸ್ಲಿಕ್ಕೆ ಇಲ್ಲಿ ಕೊಟ್ಟಿರುವಂತ ಹಣವನ್ನು ಕಡೆ ಬಾಚ್ಕೊಂಡು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಈ MLA ಲ್ಯಾಡ್ನಲ್ಲಿ ಕೊಟ್ಟಿರುವಂತ ಬಸ್ ಸ್ಟ್ಯಾಂಡ್, ಪಾಪ 5-5 ಲಕ್ಷದ ಬಸ್ ಸ್ಟ್ಯಾಂಡ್ ಕೊಟ್ಟಿದ್ರು ಒಂದೊಂದು ಹಳ್ಳಿಯಲ್ಲಿ. ಆ ಬಸ್ ಸ್ಟ್ಯಾಂಡ್ ಅನ್ನು ಸಹ ಕ್ಯಾನ್ಸಲ್ ಮಾಡಿ DC ಅವರು ಹಣ ರಿಟರ್ನ್ ತಗೊಂಡಿದ್ದಾರೆ ಅಂತ ಇದೇ MLA ಅವರು ಬೇರೆ ಹಣವನ್ನು ಜೋಡಿಸ್ಕೊಂಡು ಬೇರೆ ಕೆಲಗೆ ಕೆಲಸ ಆಗ್ತಾ ಇದ್ದಾರೆ. ನಗರೋತ್ಥಾನ ಕೆಲಸನೂ ಕೂಡ ಹಾಗೆ ಮಾಡಿದ್ದಾರೆ. ಈಗ ನಗರಸಭೆಯವರು ಅದೇ ಆಪಾದನೆ ಮಾಡ್ಕೊಂಡು ಮನೆಗೆ ಬಂದಿದ್ರು. ಎಲ್ಲರಿಗೆ ಹಣ ಕೊಂಡು ಕೆಲಸ ಆಗಿದೆ, ಅದು ಸಹ ನಿಲ್ಸ್ಕೊಂಡು ಇವತ್ತು ಆ ಹಣನು ಸಹ ರಿಟರ್ನ್ ಕೊಡಿ ಅವರು ಚೇಂಜಸ್ ಮಾಡ್ಕೊಂಡು ಬಂದ್ರು. ಭೂಮಿ ಪೂಜೆ ಆಗಿದೆ, ಇದಕ್ಕೂ ಭೂಮಿ ಪೂಜೆ ಆಗಿದೆ, ಇದಕ್ಕೂ ಭೂಮಿ ಪೂಜೆ ಆಗಿದೆ, ಭೂಮಿ ಪೂಜೆ ಆಗಿ ಕೆಲಸ ಸ್ಟಾರ್ಟ್ ಆಗಿದೆ. ಆಯ್ತಪ್ಪ, ಹೊಸ ಸರ್ಕಾರ ಬಂತು, ಭೂಮಿ ಪೂಜೆ ಆಗಿಲ್ಲ, ಹಣ ರಿಟರ್ನ್ ಉಳ್ದದೆ, ಅಥವಾ ಅದರಲ್ಲಿ ನೀವು ಏನಾದ್ರು ಮಾಡಿ. ಅದಕ್ಕೆ ನಮಗೂ ಗೊತ್ತಿದೆ MLA ಬಂದ್ಮೇಲೆ ಏನ್ ಮಾಡ್ಬೇಕಂತ. ಎಲ್ಲನೂ ಕೆಲಸ ಸ್ಟಾರ್ಟ್ ಇರ್ಬೇಕಾದ್ರೆ ಡೈರೆಕ್ಟ್ ಆಗಿ ಹೋಗ್ಕೊಂಡು ಈ ತರ ಮಾಡ್ತಾ ಇದ್ದಾರೆ. ಜನರಿಗೆ ಇವರು ಸಹಾಯ ಮಾಡೋದ್ ಬಿಟ್ಟು ಜನಪ್ರತಿನಿಧಿ.
ಪ್ರತಿಭಟನೆಯಲ್ಲಿ ಕಾರವಾರದ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಗೂ ನಗರಸಭೆಯ ಸದಸ್ಯರು, ಬಿಜೆಪಿ ನಗರದ ಅಧ್ಯಕ್ಷರು, ಪದಾಧಿಕಾರಿಗಳು, ಪ್ರಮುಖರು, ನಾಗರಿಕರು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. Canara Plus News, Karwar.